ಸಮರ್ಪಣೆಯಿಂದ ಶರಣಾಗತಿಯವರೆಗೆ ಭಾಗ ಎಂಟು. ಕೃತಜ್ಞರಾಗಿರಿ, ದುರಾಸೆಯನ್ನು ತ್ಯಜಿಸಿ. ಬ್ರಹ್ಮಾಂಡವು ಏನನ್ನೇ ಕೊಟ್ಟರೂ ಅದೆಲ್ಲವೂ ಒಳ್ಳೆಯದಕ್ಕಾಗಿಯೇ. ನಾವು ಬ್ರಹ್ಮಾಂಡಕ್ಕೆ ಅತ್ಯಂತ ಕೃತಜ್ಞರಾಗಿರಬೇಕು ಮತ್ತು ಬದ್ಧರಾಗಿರಬೇಕು. ಅದು ನಮ್ಮ ಆಲೋಚನೆಗಳು, ಮಾತುಗಳು ಮತ್ತು ಕಾರ್ಯಗಳಲ್ಲಿ ಪ್ರತಿಫಲಿಸಬೇಕು. ನಾವು ಒಬ್ಬ ವ್ಯಕ್ತಿಗೆ ಏನೇ ಮಾಡಿದರೂ ಅವರು ದೂರು ನೀಡಿ ಬಳಲುತ್ತಿದ್ದರೆ, ಸ್ವಲ್ಪ ಸಮಯದ ನಂತರ ನಾವು ಅವರಿಗೆ ಏನೇ ಕೊಟ್ಟರೂ ಅದು ಒಳ್ಳೆಯದಲ್ಲ ಎಂದು ನಿರ್ಧರಿಸುತ್ತೇವೆ. ಅದೇ ರೀತಿ, ನಾವು ಕೃತಜ್ಞರಾಗಿಲ್ಲದಿದ್ದರೆ, ಬ್ರಹ್ಮಾಂಡವು ನಮಗೆ ನೀಡುವ ಅನುಭವಗಳು ಕಡಿಮೆಯಾಗಿರುತ್ತವೆ. ಪ್ರತಿಯೊಬ್ಬ ವ್ಯಕ್ತಿಯೂ ವಿಶಿಷ್ಟ, ಆದ್ದರಿಂದ ಪ್ರತಿಯೊಬ್ಬರ ಅನುಭವಗಳು ವಿಭಿನ್ನವಾಗಿರುತ್ತವೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಸ್ವಂತ ಕಾರ್ಯಗಳು ಮತ್ತು ಸಮರ್ಪಣೆಗೆ ಅನುಗುಣವಾಗಿ ಫಲಿತಾಂಶವನ್ನು ಪಡೆಯುತ್ತಾನೆ. ಆದ್ದರಿಂದ, ಒಬ್ಬ ವ್ಯಕ್ತಿಯ ಅನುಭವವನ್ನು ಇನ್ನೊಬ್ಬರ ಅನುಭವದೊಂದಿಗೆ ಹೋಲಿಸುವುದರಲ್ಲಿ ಅಥವಾ ಅವರ ಅನುಭವಗಳನ್ನು ಹಂಚಿಕೊಳ್ಳುವುದರಲ್ಲಿ ಯಾವುದೇ ಅರ್ಥವಿಲ್ಲ. ನಮ್ಮ ಸಮರ್ಪಣೆಯನ್ನು ಹೆಚ್ಚಿಸುವುದೊಂದೇ ಪರಿಹಾರ. ನಮ್ಮ ಸಾಮರ್ಥ್ಯ ಅಥವಾ ಅರ್ಹತೆಯಿಂದಲ್ಲ, ಬದಲಾಗಿ ಈ ಜ್ಞಾನವನ್ನು ನಮಗೆ ಕಲಿಸುವ ಗುರುವಿನ ಆಶೀರ್ವಾದದಿಂದ ಮಾತ್ರ ನಾವು ಅನುಭವಗಳನ್ನು ಪಡೆಯುತ್ತೇವೆ ಎಂಬ ಸಂಪೂರ್ಣ ದೃಢನಿಶ್ಚಯ ನಮಗಿರಬೇಕು. ಆದ್ದರಿಂದ, ಗುರುಗಳಿಗೆ ಎಂದಿಗೂ ಅಗೌರವ ತೋರಬೇಡಿ. ನೀವು ಸ್ವೀಕರಿಸುವ ಯಾವುದೇ ವಿಷಯವೂ ಬ್ರಹ್ಮಾಂಡದಿಂದ ಬಂದ ಉಡುಗೊರೆ ಎಂದು ಗುರುತಿಸಿ ಮತ್ತು ಅದನ್ನು ಕೃತಜ್ಞತೆಯಿಂದ ಸ್ವೀಕರಿಸಿ. ನಾವು ಏನನ್ನೂ ಕೇಳಲು ಅರ್ಹರಲ್ಲ, ಏಕೆಂದರೆ ನಾವು ವಿಶ್ವದ ನಿಯಮಗಳ ಪ್ರಕಾರ ತ್ಯಾಗ ಮತ್ತು ಭಕ್ತಿಯ ಜೀವನವನ್ನು ನಡೆಸುವ ಮೂಲಕ ಏನನ್ನೂ ಸಾಧಿಸಿಲ್ಲ. ಹಿಂದಿನ ದಿನದವರೆಗೂ ನಾವು ಹೇಗೋ ಸರಿ ತಪ್ಪುಗಳನ್ನು ಗುರುತಿಸದೆ ಕೊಲ್ಲುತ್ತಾ, ತಿನ್ನುತ್ತಾ, ಹೆಂಡ ಕುಡಿದು, ಕದಿಯುತ್ತಾ, ಹಣ ಸಂಪಾದಿಸುತ್ತಾ ಬದುಕುತ್ತಿದ್ದೆವು ಎಂದು ನಮಗೆ ಮನವರಿಕೆಯಾಗಬೇಕು. ಬ್ರಹ್ಮಾಂಡದ ಈ ಆಶೀರ್ವಾದವು ಹಾಗೆ ಬದುಕಿದ ನಾವು ಬಯಸಲು ಸಾಧ್ಯವಿಲ್ಲದ ಸಂಗತಿಯಾಗಿದೆ. ಪಡೆದ ಆಶೀರ್ವಾದಗಳನ್ನು ಕಾಪಾಡಿಕೊಳ್ಳುವುದು ಪ್ರತಿಯೊಬ್ಬರ ಕರ್ತವ್ಯ. ಅದಕ್ಕಾಗಿ ಗುರುಗಳ ಬೋಧನೆಗಳ ಪ್ರಕಾರವಾಗಿ ಬದುಕಬೇಕು. ನಕ್ಷತ್ರ ಚಿಹ್ನೆ. ಪ್ರತಿದಿನ ಕಾಂಪ್ಲಿಕೇಟೆಡ್ ಮೆಮೊರಿ ನಾಶವಾಗುತ್ತಿದ್ದಂತೆ ನಾವು ಶುದ್ಧರಾಗುತ್ತೇವೆ. ನಾವು ದೂರು ಮತ್ತು ವಿಷಾದಗಳೊಂದಿಗೆ ಅದನ್ನು ಸಮೀಪಿಸುವ ಬದಲು ಕೃತಜ್ಞತೆ ಮತ್ತು ತಾಳ್ಮೆಯಿಂದ ಕಾಯುವ ಮನೋಭಾವವನ್ನು ಹೊಂದಿರಬೇಕು. ಅಂತಹ ಸ್ಥಿತಿಯನ್ನು ತಲುಪಲು ಒಬ್ಬ ವ್ಯಕ್ತಿಯು ಅನೇಕ ಜನ್ಮಗಳ ಕಠಿಣ ತಪಸ್ಸನ್ನು ಅನುಭವಿಸಬೇಕಾಗುತ್ತದೆ. ಆದರೆ ಇಲ್ಲಿ ಕೆಲವೇ ದಿನಗಳಲ್ಲಿ ನಾವು ಅನುಭವಿಸಬಹುದಾದ ಒಂದು ಆಶೀರ್ವಾದ ಆ ದಿನಗಳನ್ನು ಬೆರಳುಗಳಲ್ಲಿ ಎಣಿಸಬಹುದಾಗಿದೆ ಮತ್ತು ನಾವು ಪ್ರತಿ ಕ್ಷಣವನ್ನು ಕೃತಜ್ಞತೆಯಿಂದ ನೆನಪಿಸಿಕೊಳ್ಳಬೇಕು. ಆದ್ದರಿಂದ ನಮ್ಮ ಸ್ವಾರ್ಥ ಹಿತಾಸಕ್ತಿಗಳು, ಅಗತ್ಯಗಳು, ದೂರುಗಳು ಮತ್ತು ಆಸೆಗಳನ್ನು ಬದಿಗಿಟ್ಟು ನಮ್ಮ ಜೀವನದಲ್ಲಿ ಗುರುತತ್ವವನ್ನು ಅನ್ವಯಿಸೋಣ. ನಾವು ಮಾಡಿದ ತಪ್ಪುಗಳಿಗೆ ನಿರಂತರವಾಗಿ ಪಶ್ಚಾತ್ತಾಪ ಪಡೋಣ. ನಮ್ಮ ತಪ್ಪುಗಳು ಮತ್ತು ಅಪರಾಧಗಳನ್ನು ಸರಿಪಡಿಸಿಕೊಳ್ಳೋಣ ಮತ್ತು ತನಗೆ, ತನ್ನ ಕುಟುಂಬಕ್ಕೆ ಮತ್ತು ಸಮಾಜಕ್ಕೆ ಒಳ್ಳೆಯದನ್ನು ಮಾಡುವ ವ್ಯಕ್ತಿಯಾಗಲು ಶ್ರಮಿಸೋಣ.
ನಮ್ಮ ಮನೋಭಾವ ಬಹಳ ಮುಖ್ಯ. ನಾನು ಯಾವುದೇ ತಪ್ಪು ಮಾಡಿಲ್ಲ ಎಂಬ ಮನೋಭಾವ ಮೊದಲು ಬದಲಾಗಬೇಕು. ನಾವು ತಪ್ಪು ಮಾಡದಿದ್ದರೆ ನಮ್ಮಲ್ಲಿ ಯಾರೂ ಇಲ್ಲಿ ಹುಟ್ಟುತ್ತಿರಲಿಲ್ಲ. ನಾವು ಆತ್ಮಸಂತೋಷವನ್ನು ಅನುಭವಿಸುತ್ತಿದ್ದೆವು ಮತ್ತು ಆ ಪರಮ ಆಧ್ಯಾತ್ಮಿಕ ಪ್ರಜ್ಞೆಯಲ್ಲಿ ಉಳಿಯುತ್ತಿದ್ದೆವು ಎಂಬ ವಾಸ್ತವವನ್ನು ನಾವು ಅರ್ಥಮಾಡಿಕೊಳ್ಳಬೇಕು. ವಿಧೇಯತೆ. ಪ್ರತಿದಿನ ಬೆಳಿಗ್ಗೆ ಜೂಮ್ ತರಗತಿಗೆ ಹಾಜರಾಗಿ ಮತ್ತು ಗುರೂಜಿಯವರು ತರಗತಿಯಲ್ಲಿ ನೀಡಿದ ಸೂಚನೆಗಳನ್ನು ಅನುಸರಿಸಿ. ನಿಮ್ಮ ಜೀವನದಲ್ಲಿ ಗುರುತತ್ವವನ್ನು ಅಳವಡಿಸಿಕೊಳ್ಳಿ ಮತ್ತು ಸಾರ್ವತ್ರಿಕ ನಿಯಮದಿಂದ ವಿಮುಖವಾಗದೆ ನಿಮ್ಮ ಜೀವನವನ್ನು ನಡೆಸಿ. ನಿಮ್ಮ ವೈಯಕ್ತಿಕ ದುಃಖಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ಗುರು ಅಥವಾ ಇತರರೊಂದಿಗೆ ವೈಯಕ್ತಿಕ ದುಃಖಗಳು ಮತ್ತು ಸಮಸ್ಯೆಗಳನ್ನು ಹಂಚಿಕೊಳ್ಳುವ ಅಗತ್ಯವಿಲ್ಲ. ಎಲ್ಲಾ ದುಃಖಗಳನ್ನು ನಿವಾರಿಸುವ ತಂತ್ರವನ್ನು ಇಲ್ಲಿ ಕಲಿಸಲಾಗುತ್ತದೆ. ಎಸ್ಎಂಎಸ್ ಧ್ಯಾನವನ್ನು ಸರಿಯಾಗಿ ಅಭ್ಯಾಸ ಮಾಡಿದಾಗ ಅವರ ಎಲ್ಲಾ ಸಮಸ್ಯೆಗಳು ಮಾಯವಾಗುತ್ತವೆ ಎಂಬುದನ್ನು ನೀವೇ ಅನುಭವಿಸಿ ತಿಳಿಯಬಹುದು. ಯಾರೂ ತಮ್ಮ ವೈಯಕ್ತಿಕ ಸಮಸ್ಯೆಗಳನ್ನು ಯಾರೊಂದಿಗೂ ಹಂಚಿಕೊಳ್ಳುವ ಅಗತ್ಯವಿಲ್ಲ. ಇದು ಸಮಯ ವ್ಯರ್ಥ ಮತ್ತು ನಿಷ್ಪರಿಣಾಮಕಾರಿಯಾಗಿದೆ, ಏಕೆಂದರೆ ನಾವು ನಲವತ್ತೈದು ವರ್ಷಗಳ ಕಾಲ ಮಾತನಾಡಿದರೂ ನಲವತ್ತೈದು ನಿಮಿಷಗಳ ಎಸ್ಎಂಎಸ್ ಧ್ಯಾನದಲ್ಲಿ ಪಡೆಯುವ ಅನುಭವವನ್ನು ಪಡೆಯಲು ಸಾಧ್ಯವಿಲ್ಲ. ಹಾಗಾದರೆ ಒಬ್ಬರ ಖಾಸಗಿ ದುಃಖವನ್ನು ಇಡೀ ದೇಶಕ್ಕೆ ಘೋಷಿಸುವುದರ ಅರ್ಥವೇನು? ನಮ್ಮ ಎಲ್ಲಾ ಕಂಪ್ಯೂಟರ್ ಮೆಮೊರಿಯನ್ನು ಸುಟ್ಟುಹಾಕುವ ಶಕ್ತಿ ಈ ವಿಶ್ವದಲ್ಲಿ ಇರುವ ಏಕೈಕ ಶಕ್ತಿಗೆ ಅಂದರೆ ಸೂರ್ಯನಿಗೆ ಮಾತ್ರ ಸಾಧ್ಯ. ನಾವು ಅಥವಾ ನಮ್ಮ ಪೂರ್ವಜರು ತಿಳಿದೋ ತಿಳಿಯದೆಯೋ ಮಾಡಿದ ತಪ್ಪುಗಳಿಗೆ ಪಶ್ಚಾತ್ತಾಪಪಟ್ಟು ನಮ್ಮ ಎಲ್ಲಾ ದುಃಖಗಳು ಮತ್ತು ಸಮಸ್ಯೆಗಳನ್ನು ಬ್ರಹ್ಮಾಂಡದ ಶಕ್ತಿಗೆ ಒಪ್ಪಿಸಿದ ನಂತರ ನಮ್ಮ ಎಲ್ಲಾ ಸಮಸ್ಯೆಗಳು ನಮ್ಮೊಳಗೆ ಹೇಗೆ ಸುಟ್ಟು ಹೋಗುತ್ತವೆ ಎಂಬುದನ್ನು ನಾವು ಅನುಭವಿಸಬಹುದು. ನಾವು ಶಾಲೆಯಲ್ಲಿ ಗಣಿತವನ್ನು ಕಲಿಯುತ್ತಿದ್ದೇವೆ. ನಂತರ ನಾನು ವಸ್ತುಗಳನ್ನು ಖರೀದಿಸಲು ಅಂಗಡಿಗೆ ಹೋದಾಗ ಬಿಲ್ ಪರಿಶೀಲಿಸಲು ನಾನು ಅಕೌಂಟೆಂಟ್ಗೆ ಕರೆ ಮಾಡುವುದಿಲ್ಲ. ನಾವು ಅಲ್ಲಿ ಕಲಿತ ಕೌಶಲ್ಯಗಳನ್ನು ಅನ್ವಯಿಸುತ್ತೇವೆ. ಅದೇ ರೀತಿ ಎಸ್ಎಂಎಸ್ ಧ್ಯಾನವು ಸಮಸ್ಯೆ ಎದುರಾದಾಗಲೆಲ್ಲಾ ನಾವು ಕಲಿತ ಜ್ಞಾನವನ್ನು ನಮ್ಮ ಸ್ವಂತ ಜೀವನದಲ್ಲಿ ಅನ್ವಯಿಸಲು, ಸಮಸ್ಯೆಗೆ ನಾವೇ ಪರಿಹಾರವನ್ನು ಕಂಡುಕೊಳ್ಳಲು ಮತ್ತು ಸ್ವತಂತ್ರರಾಗಲು ಅನುವು ಮಾಡಿಕೊಡುತ್ತದೆ. ಪ್ರತಿಯೊಬ್ಬರೂ ಅದನ್ನು ಸರಿಯಾಗಿ ಅರ್ಥಮಾಡಿಕೊಂಡು ಅಭ್ಯಾಸ ಮಾಡಬೇಕು. ನಿಮ್ಮ ಎಲ್ಲಾ ಸಮಸ್ಯೆಗಳು ಮತ್ತು ದುಃಖಗಳನ್ನು ಒಂದು ಪುಸ್ತಕದಲ್ಲಿ ಬರೆದು ನಲವತ್ತೊಂದು ದಿನಗಳ ಧ್ಯಾನದ ನಂತರ ಅದನ್ನು ಸುಟ್ಟುಹಾಕಿ. ಅದು ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸುತ್ತದೆ. ಸಮಸ್ಯೆಗಳನ್ನು ಬರೆಯುವಾಗ ಒಬ್ಬನು ತನ್ನ ಸ್ವಂತ ಸಂತೋಷಕ್ಕಾಗಿ ಏನು ಮಾಡುತ್ತಾನೋ ಅದು ಇತರರನ್ನೂ ಸಂತೋಷ ಪಡುವಂತೆ ಇರಬೇಕು ಎಂಬ ಗುರುದೇವಾರವರ ಮಾತುಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು. ನಂತರ ಪ್ರತಿಯೊಬ್ಬ ವ್ಯಕ್ತಿಯೂ ತಮಗೆ ದೊರೆತ ಆಶೀರ್ವಾದ ಮತ್ತು ಅದೃಷ್ಟವನ್ನು ಕಳೆದುಕೊಳ್ಳದೆ ಕಾಪಾಡಿಕೊಳ್ಳುವುದು ಅವರ ಕರ್ತವ್ಯ. ಇದನ್ನು ಸಾಧಿಸಲು ಪ್ರತಿಯೊಬ್ಬ ವ್ಯಕ್ತಿಯೂ ತಮ್ಮ ಜೀವನದಲ್ಲಿ ಗುರುತತ್ವವನ್ನು ಅಳವಡಿಸಿಕೊಳ್ಳಬೇಕು ಮತ್ತು ಸಾರ್ವತ್ರಿಕ ನಿಯಮದಿಂದ ವಿಮುಖವಾಗದೆ ತಮ್ಮ ಜೀವನವನ್ನು ಮುನ್ನಡೆಸಬೇಕು. ನೀವು ಪ್ರತಿದಿನ ಬೆಳಿಗ್ಗೆ ಜೂಮ್ ತರಗತಿಯಲ್ಲಿ ಗುರೂಜಿಯವರಿಗೆ ನೇರವಾಗಿ ನಿಮ್ಮ ಅನುಮಾನಗಳು ಮತ್ತು ಪ್ರಶ್ನೆಗಳನ್ನು ಕೇಳಬಹುದು ಮತ್ತು ನಿಮ್ಮ ಅನುಮಾನಗಳನ್ನು ನಿವಾರಿಸಿಕೊಳ್ಳಬಹುದು.